Hi friends, welcome back to my channel. ನಾನು ರೀಕ್ಷಿತಾ. ಹಬ್ಬ ಬಂದರೆ ಸಾಕು ಮನೆಯಲ್ಲಿ ಕಾಯಿಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಯಾಕಂದರೆ ಹಬ್ಬದಲ್ಲಿ ಎಲ್ಲರೂ ಕೂಡ ದೇವರಿಗೆ ಕಾಯಿನ ಒಡ್ಸೇ ಒಡಿಸ್ತೀವಿ. ಹಾಗಾಗಿ ಆ ಕಾಯಿಗಳನ್ನೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನಾನು ಹೇಳೋ ರೀತಿಯಾಗಿ ಒಮ್ಮೆ ಕಾಯಿ ಮಿಠಾಯಿನ ಮಾಡಿ ನೋಡಿ, ಮನೆಯವರೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಕಾಯೊಟ್ಟಿಗೆ ಸ್ವಲ್ಪ ಏಲಕ್ಕಿನ ಹಾಕಿ ಗ್ರೈಂಡ್ ಮಾಡಿ, ಅದು ನೀಟಾಗಿ ಗ್ರೈಂಡ್ ಆಗಬೇಕು. ದಪ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನಾನು ತೋರಿಸಿರೋ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಗ್ರೈಂಡ್ ಆಗಿದ್ರೆ ಸಾಕಾಗುತ್ತೆ. ಇದನ್ನು ಅಳತೆಗೆ ತಗೊಳ್ಳೋದಾದರೆ ಮೂರು ಲೋಟ ಕಾಯಿ ತುರಿ ಸಿಕ್ಕಿದೆ, ಎರಡು ಲೋಟ ಸಕ್ಕರೆ, ಅರ್ಧ ಲೋಟ ಹಾಲು, ಎರಡರಿಂದ ಮೂರು ಸ್ಪೂನು ತುಪ್ಪ. ಪ್ಯಾನ್ ಹೀಟ್ ಆದಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಕಾಯಿ ಮಿಠಾಯಿ ತುಂಬ ರುಚಿಯಾಗಿರುತ್ತೆ. ಇದರೊಟ್ಟಿಗೆ ನಾನು ಹಾಲು ಹಾಕ್ತಿದ್ದೀನಿ. ಹಾಲು ಹಾಕೋದ್ರಿಂದನೂ ಕೂಡ ಕಾಯಿ ಮಿಠಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ನೀರು ಹಾಕಿದ್ರೆ ಅಷ್ಟು ರುಚಿ ಇರಲ್ಲ, ಹಾಲು ಹಾಕಿ ನೋಡಿ ತುಂಬಾ ರುಚಿಯಾಗಿರುತ್ತೆ. ಇದು ಕುದ್ದಾದಮೇಲೆ ನಾನು ಮೆಜರ್ಮೆಂಟ್ಗೆ ತಗೊಂಡಿದ್ನಲ್ವ ಎರಡು ಕಪ್ ಸಕ್ಕರೆ, ಅದನ್ನು ಹಾಕಿ ಇದ್ರ ಜೊತೆಗೇ ಮಿಕ್ಸ್ ಮಾಡಿ ಒಂದೆಳೆ ಪಾಕ ತಗೋತಿದ್ದೀನಿ. ನಿಮಗೆ ಸಕ್ಕರೆ ಜಾಸ್ತಿ ಆಗುತ್ತೆ ಅಂತ ಅನಿಸಿದ್ರೆ ನೀವು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕೋಬೋದು. ಇಷ್ಟಿದ್ರೇ ಕಾಯಿ ಮಿಠಾಯಿ ರುಚಿಯಾಗಿರುತ್ತೆ. ಸೊ ಇಷ್ಟು ಹಾಕಿ ಒಂದೆಳೆ ಪಾಕನ ತಗೋತೀನಿ. ಅದುವರೆಗೂ ಈ ಥರ ಮಿಕ್ಸ್ ಮಾಡ್ತಾನೆ ಇರ್ತೀನಿ. ನೋಡಿ, ಈಗ ಕುದೀತಾ ಇದೆ. ಇದು ಒಂದೆಳೆ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡೋಣ. ಒಂದೆಳೆ ಪಾಕ ಬಂದಿದೆ. ಇದಕ್ಕೇ ಏನು ಮೆಜರ್ಮೆಂಟ್ ತೊಗೊಂಡಿದ್ವೋ ಮೂರು ಕಪ್ ಕಾಯಿ ತುರಿ, ಅದನ್ನು ಈ ಸಕ್ಕರೆ ಪಾಕಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಕಾಯಿ ಕಾಯಿ ತುರಿ ಮತ್ತು ಸಕ್ಕರೆ ಪಾಕ ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗ್ತಿದೆ. ಅದುವರೆಗೂ ಕೈ ಆಡಿಸ್ತಾನೆ ಇರಬೇಕು. ಇನ್ನೊಂದು ರೀತಿಯಾಗಿಯೂ ಕಾಯಿ ಮಿಠಾಯಿನ ಮಾಡ್ಬೋದು. ಅದು ಹೇಗಂದರೆ ಅದಕ್ಕೆ ಸಕ್ಕರೆ ಪಾಕ ತಗೊಳ್ಳೋಷ್ಟು ಅವಶ್ಯಕತೆ ಇಲ್ಲ. ಜಸ್ಟು ಕಾಯಿನ ಹುರಿದುಬಿಟ್ಟು ಅದಕ್ಕೇ ಕಾ ಸಕ್ಕರೆನ ಹಾಕಿ ಕರ್ಗೋವರೆಗೂ ಕೈ ಆಡ್ತಾನೆ ಇರಬೇಕು. ಅದು ಒಂದು ಹದಕ್ಕೆ ಬಂದಮೇಲೆ ಒಂದು ತಟ್ಟೆಗೆ ಅಥವಾ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿದ್ರೂ ಆಗುತ್ತೆ. ಬಟ್ ಆ ಕಾಯಿ ಮಿಠಾಯಿಗಿಂತ ನಾನು ತೋರಿಸ್ತಿರುವಂತಹ ಪಾಕ ತೆಗೆದು ಮಾಡುವಂತಹ ಕಾಯಿ ಮಿಠಾಯಿ ತುಂಬಾ ರುಚಿಯಾಗಿರುತ್ತೆ. ಕಾಯಿ ಮಿಠಾಯಿ ಜಸ್ಟ್ ಪ್ಲೇನ್ ಆಗಿದ್ದರೆ ಚೆನ್ನಾಗಿ ಕಾಣಿಸಲ್ಲ. ಯಾವುದೇ ಅಡುಗೆ ಆಗಲಿ ರುಚಿ ಜೊತೆಗೆ ಕಣ್ಣಿಗೂ ಕೂಡ ಸೊಂಪಾಗಿರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಆಪ್ಷನಲ್ಲು, ಯೂಸ್ ಮಾಡೋದಾದರೆ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ನಾನಿಲ್ಲಿ ಆರೆಂಜ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಕಲರು ಎಲ್ಲೋ ಅಥವಾ ಆರೆಂಜ್ ಕಲರ್ ಇದ್ದಾಗ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ನೋಡೋಕ್ಕೂ ಸೊಂಪಾಗಿದ್ದರೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಸೊ.
ಕಾಯಿ ಮಿಠಾಯಿದು ಕಲ್ಲರೇ ಚೇಂಜ್ ಆಗ್ತಿದೆ ನೋಡಿ. ಹೀಗಿರೋದ್ರಿಂದ ನೋಡಿದ್ರೇ ತಿನ್ನಬೇಕು ಅನ್ನೋ ಥರ ಇದೆ, ಹಾಗಾಗಿ ಕಲ್ಲರ್ನ ಹಾಕಿದೆ. ಫುಡ್ ಕಲ್ಲರ್ ಹಾಕಿರೋದು ಆಪ್ಷನಲ್ಲು, ಯೂಸ್ ಮಾಡೋದಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಅದರಿಂದ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಬಟ್ ಕಲ್ಲರ್ ಒಂದು ಚೇಂಜ್ ಆಗುತ್ತೆ ಅಷ್ಟೇ. ಕಾಯಿ ಮಿಠಾಯಿದು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದಾಗಿದೆಯೋ ಇಲ್ವೋ ಅಂತ ತಿಳಿಬೇಕಂದ್ರೆ ಎಲ್ಲದೂ ಕೂಡ ಪ್ಯಾನ್ ಬಿ ಪ್ಯಾನ್ನ ತಳ ಬಿಡ್ತಾ ಬರುತ್ತೆ, ಆಗ ಇದು ಆಗಿದೆ ಅಂತ ನೋಡಿ. ಇಲ್ಲಿ ಇದು ಆಗಿದೆ. ನಂತರ ಇದನ್ನು ಒಂದು ತಟ್ಟೆಗೆ ಅಥವಾ ಒಂದು ಪ್ಲೇಟ್ಗೆ ತುಪ್ಪನ ಸವರಿಟ್ಟು ಅದ್ರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ರೆ ಆಯಿತು, ಇದು ಆಗಿದೆ ಅಂತ. ಪ್ಲೇಟ್ಗೆ ಆಲ್ರೆಡಿ ತುಪ್ಪ ಹಾಕಿಟ್ಟಿದ್ದೆ. ನಂತರ ಏನು ರೆಡಿಯಾಗಿದೆಯೋ ಅದನ್ನು ಕಾಯಿ ಮಿಠಾಯಿನ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎರಡು ಪ್ಲೇಟ್ ಆಯಿತು ನನಗಿಲ್ಲಿ. ಅದನ್ನು ನೀಟಾಗಿ ಸೆಟ್ ಮಾಡಬೇಕು. ಹಾಗೆ ಬೇಗ ಬೇಗನೆ ಬಿಸಿಯಲ್ಲೇ ಸೆಟ್ ಮಾಡಿಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿದ್ರೇ ಕಾಯಿ ಮಿಠಾಯಿ ಆಗೋಗುತ್ತೆ. ನಾನು ತೋರಿಸಿರೋ ರೀತಿಯಾಗಿ ನೀವು ಕೂಡ ಕಾಯಿ ಮಿಠಾಯಿನ ಮಾಡಿ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ ಆಯಿತಾ. ಈ ರೀತಿಯಾಗಿ ಮಾಡಿ ಮನೆಯವರೆಲ್ರಿಗೂ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಕಾಯಿ ಮಿಠಾಯಿ ಅಂತೂ ತುಂಬ ರುಚಿಯಾಗಿತ್ತು. ನೀವು ಕೂಡ ಮಾಡಿ ಹೇಗಿತ್ತು ಅಂತ ಹೇಳಿ. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.